ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಏನೊಂದು ರೀಸೆಂಟ್ ಆಗಿ KPTCL ಅಲ್ಲಿ 2975 ಏನೊಂದು ಭರ್ಜರಿಯಾಗಿರುವಂಥ ವೇಕೆನ್ಸಿನ ಕಾಲ್ಫಾರ್ಮ್ ಮಾಡಿದ್ರು. ಓಕೆ, ಈ ಒಂದು ಜಾಬ್ಗೆ ತುಂಬಾನೇ ಜನ ಬಂದ್ಬಿಟ್ಟು ಅಪ್ಲಿಕೇಶನ್ ಕೂಡ ಹಾಕಿದ್ದೀರಾ ಸ್ನೇಹಿತರೆ. ಓಕೆ, ಇವಾಗ ತುಂಬಾ ಜನಕ್ಕೆ ಒಂದು ಡೌಟ್ ಇದೆ, ಬ್ರದರ್ ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರೆ, ತುಂಬಾ ಲೇಟ್ ಆಗ್ತಾ ಬಂತು, ಇನ್ನೂ ಲೇಟ್ ಆಗುತ್ತಾ ಏನೋ, ಯಾವ ಒಂದು ತಿಂಗಳಲ್ಲಿ ಒಂದು ಫಿಸಿಕಲ್ ಕಂಡಕ್ಟ್ ಮಾಡ್ಬೋದು, ಮತ್ತೆ 1:5 ಕಟ್ ಆಫ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಒಂದು ಡೌಟ್ ಕೂಡ ಇದೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಡೌಟ್ನ ಕೂಡ ಕ್ಲಿಯರ್ನ ಮಾಡ್ತೀನಿ ಸ್ನೇಹಿತರೆ. ಓಕೆ, ನಾನು ಮಾರ್ನಿಂಗ್ ಬಂದ್ಬಿಟ್ಟು ಯಾರೆಲ್ಲ ಒಂದು ಹೆಸ್ಕಾಂ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ರಿ, ಅಂದ್ರೆ ಹುಬ್ಬಳ್ಳಿ ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ, ನಾನು ಮಾರ್ನಿಂಗ್ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅಂದ್ರೆ ಹುಬ್ಬಳ್ಳಿ ಡಿಪಾರ್ಟ್ಮೆಂಟ್ಗೆ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಆಗುತ್ತೆ, ಕೆಟಗರಿ ವೈಸ್ ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಲ್ಬಹುದು, ಎಕ್ಸ್ಪೆಕ್ಟೇಷನ್ ಕಟ್ ಆಫ್ ಎಷ್ಟು ನಿಲ್ಬಹುದು ಅಂತ ಒಂದು ಕ್ಲಿಯರ್ ಆಗಿ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು 10 ನಿಮಿಷ ವಿಡಿಯೋ ಇದೆ. ಆ ಒಂದು ವಿಡಿಯೋನ ಕ್ಲಿಯರ್ ಆಗಿ ನೋಡಿದ್ರೆ ನಿಮ್ಗೊಂದು ಐಡಿಯಾ ಬರುತ್ತೆ, ಅಂದ್ರೆ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಮಾಡಬಹುದು ಅಂತ ಹೇಳಿ ಒಂದು ಜಸ್ಟ್ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಓಕೆ, ಅದಕ್ಕೆ ತುಂಬಾ ಜನ ಬಂದ್ಬಿಟ್ಟು ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ. ಮತ್ತೆ ತುಂಬಾ ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಬ್ರದರ್ BESCOM ಬಗ್ಗೆ ವಿಡಿಯೋನ ಮಾಡಿ, ಅಂದ್ರೆ BESCOM ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ ನಾವು ಅಪ್ಲಿಕೇಶನ್ ಹಾಕಿದೀವಿ, ಅದ್ರ ಬಗ್ಗೆ ವಿಡಿಯೋನ ಮಾಡಿ, ಅಂದ್ರೆ ಅಲ್ಲಿ ಅಪ್ಲಿಕೇಶನ್ ಎಷ್ಟು ಜನ ಹಾಕಿರ್ಬೋದು, ಕಾಂಪಿಟೇಷನ್ ಯಾವ ರೀತಿ ಇರುತ್ತೆ, ಮತ್ತೆ 1:5 ಕಟ್ ಆಫ್ ಲಿಸ್ಟ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ, ಕೆಟಗರಿ ವೈಸ್ ಎಷ್ಟೊಂದು ಹೈ ನಿಲ್ಲುತ್ತಾ ಲೋ ನಿಲ್ಲುತ್ತಾ ಕಟ್ ಆಫ್, ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡಿ ಅಂತ ತುಂಬಾ ಜನ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ BESCOM ಡಿಪಾರ್ಟ್ಮೆಂಟ್ ಅಂದ್ರೆ ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ, ಸೊ ನಿಮಗೆ ಯಾವ ಒಂದು ಕೆಟಗರಿಗೆ ಎಷ್ಟೊಂದು ಅಪ್ಲಿಕೇಶನ್ ಅಂದ್ರೆ ಎಷ್ಟೊಂದು ಕಟ್ ಆಫ್ ನಿಲ್ಬೋದು ಅಂತ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. KPTCL ಬಗ್ಗೆ ಬರುವಂತ ಪ್ರತಿಯೊಂದು ಮಾಹಿತಿನ ನನ್ನ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವೇ ಮೊದಲು ಮಾಹಿತಿನ ತಿಳ್ಕೊತೀರಾ ಸ್ನೇಹಿತರೆ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ನನ್ನ ಒಂದು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ವಾಟ್ಸ್ಆಪ್ಗೆ ಜಾಯ್ನ್ ಆಗಿ ತುಂಬಾನೇ ಒಂದು ಒಳ್ಳೆ ಒಳ್ಳೆ ಅಪ್ಡೇಟ್ನ ನಾನು ವಾಟ್ಸ್ಆಪ್ ಅಲ್ಲಿ PDF ಮುಖಾಂತರ ಹಾಕ್ತಾ ಇದ್ದೀನಿ. ಸೊ ನೀವೇ ಮೊದಲು ಮಾಹಿತಿನ ತಿಳ್ಕೊತೀರಾ. ಸೊ ಜಸ್ಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ಒಂದು ಲಿಂಕ್ ಇದೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗ್ತೀರಾ ಸ್ನೇಹಿತರೆ. ಓಕೆ, ನೋಡ್ಬೋದು ಇವಾಗ BESCOM ಡಿಪಾರ್ಟ್ಮೆಂಟ್ಗೆ ಯಾವ ಕೆಟಗರಿಯವರಿಗೆ ಎಷ್ಟೆಷ್ಟು ಒಂದು ಕಟ್ ಆಫ್ ನಿಲ್ಬಹುದು ಅಂತ ಹೇಳಿ ನಾನೊಂದು ಶಾರ್ಟ್ ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದ್ರೆ ತುಂಬಾನೇ ಇದ್ರ ಬಗ್ಗೆ ಸರ್ಚ್ ಮಾಡಿ ತುಂಬಾ ಎಷ್ಟೊಂದು ಅಪ್ಲಿಕೇಶನ್ ಬಿದ್ದಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಸ್ವಲ್ಪ ವಿಡಿಯೋ ಮಾಡೋದು ಕೂಡ ಲೇಟ್ ಆಯಿತು, ಅಂದ್ರೆ ಕರೆಕ್ಟಾಗಿ ಮಾಹಿತಿ ಕೂಡ ಸಿಗ್ಲಿಲ್ಲ ಬೇಗ. ಸೊ ಅದಕ್ಕೆ ಮಾಹಿತಿ ಸಂಪೂರ್ಣವಾಗಿ ತಿಳ್ಕೊಂಡ ಮೇಲೇನೆ ವಿಡಿಯೋ ಮಾಡ್ಬೇಕಂತ ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು BESCOM ಡಿಪಾರ್ಟ್ಮೆಂಟ್ಗೆ ಅಂದ್ರೆ ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ ಕಟಪ್ ಯಾವ ರೀತಿ ನಿಲ್ಬೋದು ಅಂತ ಕೂಡ ಇವಾಗ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ 2A candidate ಯಾರೆಲ್ಲ ಇದ್ದಾರೆ, ಅಂದ್ರೆ 2A category ಅವರಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಅಪ್ಲೈ ಮಾಡಿದರೆ ನಿಮ್ದು ಕೆಟಗರಿ ವೈಸ್ ಯಾವ ರೀತಿ ಕಟಾಪ್ ನಿಲ್ಬೋದು ಅಂತ ನೋಡೋದಾದ್ರೆ ಇಲ್ಲಿ 46ರಿಂದ ನೋಡ್ಬೋದು 54 ನಿಮ್ಮ ಒಂದು ಕಟಾಪ್ ಕೂಡ ನಿಲ್ಲುತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ. ಓಕೆ, ಮತ್ತೆ 2A candidate ಯಾರೆಲ್ಲ ಜನರಲ್ ಇದ್ದೀರಾ, ನಿಮ್ದು ಯಾವ್ದು ರೀತಿ ಕಟಾಪ್ ನಿಲ್ಲುತ್ತೆ ಅಂತ ನೋಡೋದಾದ್ರೆ ಎಲ್ಲಿ 85ರಿಂದ 87 ಒಂದು ಕಟಾಪ್ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ ಇವಾಗ ಫಿಸಿಕಲ್ ಲಿಸ್ಟ್ ಅಲ್ಲಿ. ಓಕೆ, ಮತ್ತೆ ಯಾರೆಲ್ಲ ಒಂದು ಕನ್ನಡ ಮಾಧ್ಯಮ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕನ್ನಡ ಮಾಧ್ಯಮ ಇದೆ ಅಂತ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ದಾರೆ, ನಿಮ್ದು ಕಟಾಪ್ ಬಂದ್ಬಿಟ್ಟು 86ರಿಂದ ನೋಡ್ಬೋದು 89ವರೆಗೂ ನಿಲ್ಲುವಂತ ಸಾಧ್ಯತೆ ಇದೆ ಒಂದು ಫಿಸಿಕಲ್ ಕಟಾಪ್ಗೆ. ಮತ್ತೆ ಯಾರೆಲ್ಲ ಒಂದು PDP ಅಂದ್ರೆ ಯೋಜನಾ ನಿರಾಶ್ರಿತರು ಅಂತ ಹೇಳಿ ಯಾರೆಲ್ಲ ಎಸ್ ಕೊಟ್ಟಿದ್ದೀರಾ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 84ರಿಂದ 88 ನಿಲ್ಲುತ್ತೆ ಸ್ನೇಹಿತರೆ. ಮತ್ತೆ PH ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 50ರಿಂದ 53 ನಿಲ್ಲುವಂತ ಸಾಧ್ಯತೆ ಇದೆ ಈ ಒಂದು ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ. ಮತ್ತೆ ಯಾರೆಲ್ಲ ಒಂದು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಇದೆ ಅಂತ ಹೇಳಿ ಎಸ್ ಅಂತ ಯಾರೆಲ್ಲ ಕೊಟ್ಟಿದ್ದೀರಾ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 84ರಿಂದ 89 ಒಂದು ಕಟ್ ಆಫ್ ಕೂಡ ನಿಲ್ಲುವಂತ ಸಾಧ್ಯತೆ ಜಾಸ್ತಿ ಇದೆ. ಓಕೆ, ಇವಾಗ 2A category ಅವ್ರದ್ದು ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೀವು ನೆಕ್ಸ್ಟ್ ಬಂದ್ಬಿಟ್ಟು 2B category ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಆಗ್ಬೋದು. ಓಕೆ, ಇಲ್ಲಿ ನೋಡ್ಬೋದು 2B candidate ಯಾರೆಲ್ಲ ಇದ್ರೆ ನಿಮ್ದು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ನೋಡ್ಬೋದು 46ರಿಂದ 49 ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಜನರಲ್ ಕ್ಯಾಂಡಿಡೇಟ್ಗೆ ನೋಡ್ಬೋದು 85ರಿಂದ 89 ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲೈ ಮಾಡಿದ್ರೆ 2B category ಅವರು ಅವ್ರದ್ದು 86ರಿಂದ 88. ಮತ್ತೆ PDP ಯಾರೆಲ್ಲ ಒಂದು ಯೋಜನಾ ನಿರಾಶ್ರಿತರು ಅಂದ್ರೆ ಎಸ್ ಅಂತ ಕೊಟ್ಟಿದ್ರಿ, ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 85ರಿಂದ ನೋಡಬಹುದು 91 ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ದೀರಾ ನೋಡ್ಬೋದು ನಿಮ್ದು 52ರಿಂದ 55 ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಕೂಡ ಇದೆ. ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಇದೆ ಅಂತ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲೈ ಮಾಡಿದ್ರಿ, ನಿಮ್ದು ನೋಡ್ಬೋದು 85ರಿಂದ 89 ನಿಲ್ಲುವಂತ ಸಾಧ್ಯತೆ ಇದೆ. ಇದು ನಾನು ಹೇಳಿದ್ದು 2B category ಅವರಿಗೆ ಸ್ನೇಹಿತರೆ. ಓಕೆ, ಮತ್ತೆ ನೀವು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು 3A category ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನ ಕನ್ಸಿಡರ್ ಮಾಡ್ತಾರೆ ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ 3A category ಅವರಿಗೆ ಯಾರೆಲ್ಲ ಒಂದು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ನಿಮ್ದು 44ರಿಂದ ನೋಡ್ಬೋದು 56ರವರೆಗೂ ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೋಡ್ಬೋದು 87ರಿಂದ 90 ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲೈ ಮಾಡಿದಾರೆ 3A candidate ನಿಮ್ದು 86ರಿಂದ 89 ಒಂದು ಕಟ್ ಆಫ್ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ PDP ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ದು 84ರಿಂದ 86 ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಇನ್ನು ಯಾರೆಲ್ಲ ಹ್ಯಾಂಡಿಕ್ಯಾಪ್ಟ್ ಅಪ್ಲೈ ಮಾಡಿದ್ರೆ ನಿಮ್ದು 54ರಿಂದ ನೋಡಬಹುದು 60 ಒಂದು ಕಟ್ ಆಫ್ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರಿ ನಿಮ್ದು ನೋಡಬಹುದು 85ರಿಂದ 92 ನಿಲ್ಲುವಂತ ಸಾಧ್ಯತೆ ಇದೆ ಸ್ನೇಹಿತರೆ. ಓಕೆ, ಮತ್ತೆ ಎಕ್ಸಾಕ್ಟ್ ಆಗಿ ಇದೇ ಕಟ್ ಆಫ್ ಅಂತ ಹೇಳಕ್ಕಾಗಲ್ಲ, 1 ಅಥವಾ 2 ಮಾರ್ಕ್ಸ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಮತ್ತೆ ಇಲ್ಲಿ ಕಟ್ ಆಫ್ ಬಂದ್ಬಿಟ್ಟು ಏಜ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಓಕೆ, ಕೆಲವೊಬ್ರು ಇದು 18ರಿಂದ 40 ವರ್ಷದವರು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದ್ದಾರೆ. ಇವಾಗ 18 ವರ್ಷದವ್ರದ್ದು 90% ಆಗಿರುತ್ತೆ. ಮತ್ತೆ ಇವಾಗ 40 ವರ್ಷದವ್ರದ್ದು 70 ಅಥವಾ 69 ಆಗಿರುತ್ತೆ. ಓಕೆ, ಅಲ್ಲಿ ಇಬ್ಬರದು ಜಾಬ್ ಆಗುವಂತ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಅವ್ರದ್ದು ಏಜ್ ಲಾಸ್ಟ್ ಏಜ್ ಇರುತ್ತೆ, ಲಾಸ್ಟ್ ಚಾನ್ಸ್ ಇರುತ್ತೆ. ಸೊ ಅಂಥವ್ರಿಗೂ ಕೂಡ ಪ್ರಿಫರೆನ್ಸ್ ಕೊಡ್ತಾರೆ. ಇದು ಏಜ್ ಮೇಲೆ ಕನ್ಸಿಡರ್ ಆಗುತ್ತೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಕೆಲವೊಬ್ರದ್ದು 35 40 ಏಜ್ ಇರುತ್ತೆ, ಅವ್ರದ್ದು ಜಸ್ಟ್ 70 ಆಗಿರುತ್ತೆ. ಮತ್ತೆ ಕೆಲವೊಬ್ರದ್ದು ರೀಸೆಂಟ್ ಆಗಿ ಏನೊಂದು 2000 ಇವಾಗ ಅಂದ್ರೆ ಇವಾಗ 18 ಏಜ್ ಆಗಿರುತ್ತೆ, ಅಂಥದ್ದು ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಅಲ್ಲಿ ಏಜ್ ಮೇಲೆ ಕಾಂಪಿಟೇಷನ್ ನಡೆಯುತ್ತೆ, ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ಥರ್ಡ್ ಬಿ ಕ್ಯಾಂಡಿಡೇಟ್ ಯಾರೆಲ್ಲ ಒಂದು 3B category ಅವ್ರದ್ದು ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ 51ರಿಂದ 57 ನಿಲ್ಬೋದು. ಜನರಲ್ ಕ್ಯಾಂಡಿಡೇಟ್ ಅವರಿಗೆ 88ರಿಂದ 91. ಮತ್ತೆ ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಮಾಧ್ಯಮ ಎಸ್ ಅಂತ ಕೊಟ್ಟಿದ್ರೆ ನಿಮ್ಮದು 87ರಿಂದ 92 ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ PDP ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮದು 86ರಿಂದ 89 ನಿಲ್ಲುತ್ತೆ. ಮತ್ತೆ PH ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ರೆ ನಿಮ್ಮದು ಪರ್ಸೆಂಟೇಜ್ ಕಟ್ ಆಫ್ ಬಂದ್ಬಿಟ್ಟು 52ರಿಂದ ಒಂದು 57 ಒಂದು ಕಟ್ ಆಫ್ ನಿಲ್ಲುವಂತ ಸಾಧ್ಯತೆ ಇದೆ. ಮತ್ತೆ ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು ಕಟ್ ಆಫ್ ಬಂದ್ಬಿಟ್ಟು 88ರಿಂದ ನೋಡಬಹುದು 92 ನಿಲ್ಲುವಂತ ಸಾಧ್ಯತೆ ಇದೆ ಒಂದು 3B category ಅವ್ರದ್ದು. ಓಕೆ, ನಾವು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು ಕೆಟಗರಿ 1 ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಆಗ್ಬೋದು. ಓಕೆ, ನೋಡ್ಬೋದು ನಾನು ಹೇಳ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಾ ಅವ್ರದ್ದು ಒಂದು ಲಿಸ್ಟಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೋಡ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಜನರಲ್ ಮೆರಿಟ್ ಅವರು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ ನಿಮ್ದು ನೋಡ್ಬೋದು. ಜನರಲ್ ಮೆರಿಟ್ ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು 43ರಿಂದ 47. ಜನರಲ್ ಅವ್ರದ್ದು ನೋಡ್ಬೋದು 87ರಿಂದ 91. ಕನ್ನಡ ಮಾಧ್ಯಮ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ದು 87ರಿಂದ 89. ಮತ್ತೆ PDP ನೋಡ್ಬೋದು 87ರಿಂದ 92. PH ಅಂದರೆ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಒಂದು ಅಪ್ಲೈ ಮಾಡಿದ್ರಿ ನಿಮ್ಮದು 56ರಿಂದ ನೋಡ್ಬೋದು 62 ನಿಲ್ಲುವಂಥ ಸಾಧ್ಯತೆ ಇದೆ. ಮತ್ತು ಗ್ರಾಮೀಣ ಮಾಧ್ಯಮ ಯಾರೆಲ್ಲ ಒಂದು ಅಪ್ಲೈ ಮಾಡಿದ್ರಿ ನಿಮ್ಮದು 85ರಿಂದ 93 ನಿಲ್ಲುವಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಬ್ರದರ್ ನಂದು SC candidate ಇದ್ದೀರಾ ಅಂತ ತುಂಬ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಓಕೆ, ನೋಡ್ಬೋದು SC ST ಅವರಿಗೆ ಯಾವ ರೀತಿ ಒಂದು ಕಟ್ ಆಫ್ ನಿಲ್ಬೋದು, ಇವಾಗ SC ಕ್ಯಾಂಡಿಡೇಟ್ಗೆ ಎಷ್ಟು ನಿಲ್ಬೋದು ಅಂತ ಅದನ್ನು ಕೂಡ ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, SC candidate ಅಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಯಾರಾದರೂ ಇದ್ರೆ 38ರಿಂದ 42 ನಿಲ್ಲುತ್ತೆ ನಿಮ್ಮದು. ಮತ್ತೆ ಜನರಲ್ ಕ್ಯಾಂಡಿಡೇಟ್ ಅವರಿಗೆ ನೋಡ್ಬೋದು 86ರಿಂದ 90. ಮತ್ತೆ ಕನ್ನಡ ಮಾಧ್ಯಮದವರಿಗೆ ನೋಡ್ಬೋದು 87ರಿಂದ 92. PDP ಅವರಿಗೆ 86ರಿಂದ 89. ಮತ್ತೆ ಯಾರೆಲ್ಲ ಹ್ಯಾಂಡಿಕ್ಯಾಪ್ಟ್ ಇದ್ರೆ SC ಕ್ಯಾಟಗರಿಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರೆಲ್ಲ ಇದ್ರೆ ನಿಮ್ಮದು 57ರಿಂದ 61. ಮತ್ತೆ ಗ್ರಾಮೀಣ ಮಾಧ್ಯಮದವರಿಗೆ 87ರಿಂದ 92 ನಿಲ್ಲುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ಏನು ST ಕ್ಯಾಂಡಿಡೇಟ್ಗೆ ಯಾವ ರೀತಿ ಒಂದು ಕಟ್ ಆಫ್ ಕನ್ಸಿಡರ್ ಮಾಡ್ಬೋದು ಈ ಒಂದು ಬೆಂಗಳೂರು ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ನೋಡೋದಾದ್ರೆ ನೋಡ್ಬೋದು. ಓಕೆ, ST ಕ್ಯಾಂಡಿಡೇಟ್ಗೆ ನೋಡ್ಬೋದು ಎಕ್ಸ್ ಸರ್ವಿಸ್ ಮ್ಯಾನ್ ಯಾರೆಲ್ಲ ಒಂದು ಅಪ್ಲೈ ಮಾಡಿದ್ರೆ ನಿಮ್ಮದು 44ರಿಂದ 49 ನಿಮ್ಮದು ಕಟ್ ಆಫ್ ನಿಲ್ಲುವಂಥ ಸಾಧ್ಯತೆ ಇದೆ, 44ರಿಂದ 49. ಓಕೆ, ಜನರಲ್ ಕ್ಯಾಂಡಿಡೇಟ್ ಯಾರೆಲ್ಲ ಇದ್ರೆ ನಿಮ್ಮದು 88ರಿಂದ 92. ಕನ್ನಡ ಮಾಧ್ಯಮ ಅಪ್ಲೈ ಮಾಡಿದ್ರೆ ನಿಮ್ಮದು 87ರಿಂದ 89. ಮತ್ತೆ PDP ಏನಾದರೂ ಅಪ್ಲೈ ಮಾಡಿದ್ರೆ ನೀವು ಅಂದ್ರೆ ಯೋಜನಾ ನಿರಾಶ್ರಿತರು ಎಸ್ ಅಂತ ಏನಾದರೂ ಕೊಟ್ಟಿದ್ರೆ ನಿಮ್ಮದು 85ರಿಂದ 89 ಕೂಡ ನಿಲ್ಬೋದು. ಮತ್ತೆ PH handicapped ಏನು ಯಾರೆಲ್ಲ ಅಪ್ಲೈ ಮಾಡಿದ್ರೆ ನಿಮ್ಮದು 45ರಿಂದ 48. ಮತ್ತೆ ಗ್ರಾಮೀಣ ಮಾಧ್ಯಮ 88ರಿಂದ 90. ಓಕೆ, ಯಾರೆಲ್ಲ ಒಂದು BESCOM ಅಂದ್ರೆ ಬೆಂಗಳೂರು ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ರಿ, ಓಕೆ, ಈ ರೀತಿ ನಿಮ್ಮ ಒಂದು ಫಿಸಿಕಲ್ ಅಂದ್ರೆ ನೋಡ್ಬೋದು 1:5 ಏನು ಕಟ್ ಆಫ್ ಲಿಸ್ಟ್ ಇದೆ. ಓಕೆ, ನಾನು ಏನು ಹೇಳಿದ್ದೀನಿ ಒಂದು 2 ಮಾರ್ಕ್ಸ್ ಒಂದು 2 ಅಥವಾ 3 ಮಾರ್ಕ್ಸ್ ವೇರಿಯೇಷನ್ ಆಗುತ್ತೆ, ಎಕ್ಸಾಕ್ಟ್ ಆಗಿ ಇದೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ನಾನು ಏನಾದ್ರು ಹೇಳಿದ್ದೀನಿ 1 ಅಥವಾ 2 ಮಾರ್ಕ್ಸ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಯಾರಿಗೆಲ್ಲ ಇನ್ನೂ ಮತ್ತೆ ಬೇರೆ ಡಿಪಾರ್ಟ್ಮೆಂಟ್ದು ಪ್ರತಿದಿನ ಅಪ್ಲೋಡ್ನ ಮಾಡ್ತಾ ಇರ್ತೀನಿ. ಸೊ ವಿಡಿಯೋ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಂದು ಮಾಹಿತಿನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಈ ಮಾಹಿತಿ ಗೊತ್ತಾಗಲಿ. ಹಾಗೆ ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪಿನ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ, ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.